ನನ್ನ ಹತ್ರಾನೇ ಓಕೆನಾ ಎರಡು ಲಕ್ಷ ಯಾರಾದ್ರು ಕೊಡಂಗಿದ್ರೆ ಸುಮ್ನೆ ಹಾಕ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟನ್ನೂ ಹೇಳ್ಕೊಂಡಿದ್ಯಾ ಪ್ಲಸ್ ಅದ್ರ ಜೊತೆಗೆ ಇವ್ರು ಕಿರಿ ಕಿರಿಕಿರ್ತಿ ಅವರು ಝುಡಿಯೋಗೆಲ್ಲ ಏನಿಯೋ ಪರ್ಸನಲ್ ಅಲ್ಲ ನಿನ್ ನನ್ನ ಹತ್ರ ಹೇಳ್ಕೊಂಡಿದ್ಯಲ್ಲಪ್ಪ ಕಿರಿಕಿರ್ತಿ ಅವ್ರ್ ನೋಡ್ಕೊತವ್ರೆ ಅನ್ಬಿಟ್ಟು ಅವತ್ತಿನ್ ವಿಚಾರ ಏನ್ ನಡೀತು ಅದನ್ನ ಹೇಳ್ದೆ ಬ್ರೋ ನಿಮ್ಗೆ ಕಣ್ಣಾರೆ ಏನ್ ಕೊಡದೇ ಇದ್ದ ಅಂತಂದ್ರೆ ಆ ಅಲ್ಗೇಶನ್ ಮಾಡದ್ ತಪ್ಪೋ ತಪ್ಪಲ್ವೋ ಬಟ್ ಅವರು ಮಾಡ್ತಾ ಇರೋದು ಏನ್ ಅಲ್ಗೇಶನ್ ಮಾಡಿದಾರ ಅವ್ರು ಬಲ್ಲ ಮುಳಗಳಿಂದ ಸುರೇ ವೀರೇಂದ್ರ ಹೆಗ್ಡೇವ್ರು ನಿಮ್ಗೆ ಇವ್ರ್ ಮಾತ್ರ ಕಣ್ಣು ಕಾಣ್ಸುದ್ ಇವ್ರ್ ಮಾತ್ರ ಕಣ್ಣಗ್ ಕಾಣ್ಸುದ್ರ ನಿಮ್ ಮೀಡಿಯಾದವ್ರು ಕಣ್ ಕಾಣ್ಸಿಲ್ವ ನಿಂಗೆ ಕಣ್ಣಾರೆ ಏನ್ ಕೊಡದೆರ ಇದ್ದ ಅಂತಂದ್ರೆ ಆ ಅಲ್ಗೇಶನ್ ಮಾಡದ್ ತಪ್ಪೋ ತಪ್ಪಲ್ವೋ ಬಟ್ ಅವರು ಮಾಡ್ತಾ ಇರೋದು ಏನ್ ಅಲಿಗೇಶನ್ ಮಾಡಿದಾರೆ ಅವರು ಇಷ್ಟ ಬಲ್ಲ ಮುಳಗಡಿಂದ ವೀರೇಂದ್ರ ಹೆಗ್ ಇವ್ರು ಮಾತ್ರ ಕಣ್ಣು ಕಾಣಿಸುದ್ರ ಮೀಡಿಯಾದವ್ರ ಕಣ್ ಕಾಣ್ಸಿಲ್ವಾ ನಿಮಗೆ ಈಗ ನಿಮಗೆ ಕರೆಕ್ಟ್ ಅನ್ಸುತ್ತಾ ಇದು ಕರೆಕ್ಟ್ ಅನ್ಸಲಿಲ್ಲ ನಾನು ಹೇಳ್ತಿದ್ದೀನಲ್ಲ

ನನಗೆ ಕ್ಲಾರಿಟಿ ಓಕೆನಾ ನನ್ನ ಹತ್ರ ಹೇಳಿದ್ಯಾ ಎರಡು ಲಕ್ಷ ಕೊಟ್ರೆ ಸುಮ್ನೆ ಆಗ್ಬಿಡ್ತೀನಿ ಬ್ರೋ ಅನ್ಬಿಟ್ಟು ನೀನು ಒಂದ್ಸತಿ ಹೇಳ್ಕೊಡ್ರಿ ನೀವು ಜೊತೆ ಸರಿ ಅದಲ್ಲ ಅದಲ್ಲ ನನಗ್ ಬೇಕಾಗಿರೋದೇನು ಕ್ಲಾರಿಟಿ ನೀನ್ ನನ್ನ ಹತ್ರ ಹೇಳಿದ್ಯಲ್ಲ ನನಗೆ ಮೇನ್ ಟ್ರಿಗರ್ ಆಗಿದ್ ಯಾವ್ದು ಅಂತಂದ್ರೆ ಸೌಜನ್ಯ ಅವ್ರ ತಾಯಿ ಬಗ್ಗೆ ಏನಕ್ ಬೈದೆ ಅದು ಸರಿ ಏನಂತ ಸೌಜನ್ಯ ತಾಯಿ ಬಗ್ಗೆ ಏನ್ ಬೈದೆ ನೀನ್ ಗ್ಯಾಪಸ್ಕೋ ಏನ್ ಬೈದೆ ಏನಂತ ಬೈದೆ ಹೇಳಿ ಏನಂತ ಬೈದೆ ಗ್ಯಾಪಸ್ಕೋ ಏನಂತ ಬೈದೆ ಗ್ಯಾಪಸ್ಕೊಳಪ್ಪ ಈಗ ನೀವು ಲೀಗಲ್ ಅದೇ ಲೀಗಲ್ ಅಲ್ಲೇ ಮೂವ್ ಮಾಡ್ತಿರೋದು ಡಿಬೇಟ್ ಶೋ ಯಾವಾಗ ಇಡ್ತಾರೆ ಹೇಳು ನಾನು ಬರ್ತೀನಿ ಓಕೆನಾ ಅವ್ರ ಪರವಾಗಿ ನಾನೇ ಬರ್ತೀನಿ ಏನಕ್ಕೆ ಅಂತಂದ್ರೆ ನನಗೆ ಪ್ರೂಫ್ ಬೇಕು ಇವಾಗ ಚಂದ್ರೆ ಹೇಳ್ಕೊಂಡಿದ್ಯಾಕೇನಾ ಎರಡ್ ಲಕ್ಷ ಯಾರು ಕೊಡಂಗಿದ್ರೆ ಸುಮ್ನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟನ್ನು ಹೇಳ್ಕೊಂಡಿದ್ಯಾ ಪ್ಲಸ್ ಅದ್ರ ಜೊತೆಗೆ ನೆನ್ನೆ ಇವ್ರ ಕಿರಿಕಿರ್ತಿ ಅವರು ಸ್ಟುಡಿಯೋಗೆಲ್ಲ ಏನ್ ಪರ್ಸನಲ್ ಅಲ್ಲ ನಿನ್ ನನ್ನ ಹತ್ರ ಹೇಳ್ಕೊಂಡಿದ್ಯಲ್ಲ ಕಿರಿಕಿರ್ತಿ ಅವ್ರ್ ನೋಡ್ಕೊತವ್ರೆ ಅನ್ಬಿಟ್ಟು ಇವತ್ತು ಅವತ್ ಅವತ್ತಿನ ವಿಚಾರ ಏನ್ ನಡಿತು ಅದನ್ನ ಹೇಳಿದೆ ಬ್ರೋ ನಿಮ್ಗೆ ಹಾ ಅದೇ ಡಿಬೇಟ್ ಶೋ ಅಲ್ಲಿ ಮಾತಾಡೋದವ ನನಗ್ ಕ್ಲಾರಿಟಿ ಬೇಕು ಯಾರ್ಯಾರು ದುಡ್ಡುಗಳು ತಗೊಂಡಿದ್ದಾರೆ ಯಾರ್ಯಾರು ಸೂಟ್ ಕೇಸ್ ಗಳು ತಗೊಂಡೋಗಿದ್ದಾರೆ ಅನ್ಬಿಟ್ಟು ನನಗ್ ಕ್ಲಾರಿಟಿ ಬೇಕು ನೀನ್ ರೆಕಾರ್ಡ್ ಮಾಡ್ಕೋತಿದ್ಯಾ ನನ್ನ ರೆಕಾರ್ಡ್ ಇದೆ ಬಟ್ ನೀವ್ ಮೂರ್ ಜನ ನೆನ್ನೆ ನಿಮ್ ನಿನ್ ಕಡೆ ತಪ್ಪಿಲ್ಲ ತಾನೆ ನಿಜವಾಗ್ಲು ನಿನ್ ಕಡೆ ತಪ್ಪಿದ್ಯೋ ನಾ ಇವಾಗ ಅಲ್ಲ ಬ್ರೋ ನೀವ್ ಏಕಾಏಕಿ ಕಿವಿ ಕಿವಿ ತೋರ್ ಕರ್ಸಿ ಅಂತಂದ್ರೆ ಇದು ಬಂದಿ ದೊಡ್ಡ ಮ್ಯಾಟ್ರು ಬರೋದಿಕ್ಕೆ ಹೇಳೋ ಹೇಳ್ತೀನಿ ನಾನ್ ಹೇಳೋದ್ ನಿಮ್ಗೆ ಅರ್ಥ ಆಯ್ತಾಯ್ತು ಹೇಳಿದು ಏಕಾಏಕಿ ಕಿರಿಕಿರ್ತೀನಿ ಬನ್ನಿ ಅಂತಂದ್ರೆ ಅದು ಇಂಪಾಸಿಬಲ್ ಬುರೋ ಬರೋಲ್ಲ ಅವ್ರ ಹೋಗುತ್ತೆ ಅದಕ್ಕೆ ನೆನ್ನೆ ಬಿಡಕ್ ಹೋಗುತ್ತೆ ಹಿಂಗ್ ಬಿಡುಕ್ ಹೋಗುತ್ತೆ ಅಂತ ಹೇಳ್ತೀನಿ ಬಾ ಇದು ಫೋನ್ ಅಲ್ಲಿ ಮಾತಾಡೋ ಅಂತದಲ್ಲ ಇದು ಬಂದು ನೀವು ಅಲಿಗೇಷನ್ ಮಾಡಿರೋದು ದೊಡ್ಡ ಲೆವೆಲ್ದು ಓಕೆನಾ ಡೈರೆಕ್ಟ್ ಆಗಿ ಮಾತಾಡೋದಾ ಬಾಕಿ ಮಾತಾಡಕ ಜಸ್ಟ್ ಮಾತಾಡ್ಲಿಕ್ಕೋ ವಿಡಿಯೋಗಬೇಡ ನೀನ್ ಎದುಕೊಂಡಿದ್ಯಾ ಇವಾಗ ನೀನ್ ಏನಾದ್ರು ತಪ್ಪ ಮಾಡಿದ್ಯಾ ಎದುಕೊಳ್ಳೋಕೆ ಡಿಬೇಟ್ ಶೋ ನಾಳೆ ಅಕಸ್ಮಾತ್ ಏನಾರು ಕರೆದ್ರೂ ಹೋಗಕ್ಕೆ ಹೋಗ್ಬೇಡ ನನ್ಗೆ ಯಾರ ಕಡೆಯಿಂದ ತಪ್ಪಿದೆ ಅಂತ ನನ್ಗೆ ಗೊತ್ತಾಗ್ತಿಲ್ಲ ಬಟ್ ನೀನು ನಿಮ್ ಕಡೆಯಿಂದಾನು ತಗ್ಲಾಕೊಂಡಿದೀರ ಅವ್ರ ಕಡೆಯಿಂದ ತಗ್ಲಾಕೊಂಡಿದೀರ ಬಟ್ ನನಗ್ ಕ್ಲಾರಿಟಿ ಬೇಕು ಬಟ್ ಇದು ಒಂದು ಹೋದ ಅಂತಂದ್ರೆ ಅಕಸ್ಮಾತ್ ತಪ್ಪಿಪ್ ಎಲ್ಲಾದ್ರೂ ಆಗ್ಬಿಟ್ಟ ಅಂತಂದ್ರೆ ಇದು ದೊಡ್ಡ ಬ್ಲಾಕ್ ಮಾರ್ಕ್ ಬಿದ್ಬಿಡುತ್ತೆ ನನಗಂತೂ ಬಟ್ ನನ್ನ ಹತ್ರ ಇರೋಂತ ಪ್ರೂಫ್ ನ ಇಟ್ಕೊಂಡು ನಾನು ಮಾತಾಡ್ಲಿಕ್ಕೆ ಅಂತ ಹೋಗ್ತಿರೋದು ಕಿರಿ ಕಿರ್ತಿ ಅವ್ರಿಗೂ ಹೇಳು ಬರ್ಲಿಕ್ಕೆ ಅವ್ರು ಬಂದೇ ಬರ್ತಾರೆ ಅರ್ಥ ಆಯ್ತಾ ತಪ್ಪಾಗಿಲ್ಲ ಸರಿ ಹಾಗಾದ್ರೆ ಇವಾಗ ನಾಳೆ ಏನ್ ಮಾಡ್ತೀಯ ಅಂತ ನಾಳೆ ಬರ್ತೀನಿ ಸರಿನಾ ಬ್ರೋ ಅವ್ರದೇನ್ ಶೆಡ್ಯೂಲ್ ಇದೆ ಅಂತ ಗೊತ್ತಿಲ್ಲ ಬ್ರೋ ಅವ್ರೆ ತುಂಬಾ ಇರ್ತಾರೆ ಅವರು ಹತ್ರ ಮಾತಾಡ್ಬೇಕು ಹೇಳೋದ್ ಅರ್ಥ ಆಯ್ತಾಯ್ತಾ ಏನು ಅಂತ ಸೀರಿಯಸ್ ಮ್ಯಾಟರ್ ಆದ್ರೆ ನಾನು ಫ್ರೆಶ್ ಬಂದ ಮಾತಾಡ್ತೀನಿ ಅಂತ ಸೀರಿಯಸ್ ಮ್ಯಾಟರ್ ಆದ್ರೆ ಅಣ್ಣ ನಿಂದೇನೇ ಶೆಡ್ಯೂಲ್ ಇದ್ರು ಕ್ಯಾನ್ಸಲ್ ಮಾಡ್ಕೊಂಡ್ ಬರ್ಲೇಬೇಕಣ ಅಂತ ನಾನೇ ಕಾಣ್ತೀನಿ ಕ್ಯಾನ್ಸಲ್ ಮಾಡ್ಕೊಂಡ್ ಬರೋದಕ್ಕೆ ಒಬ್ರು ಅರ್ಥ ಮಾಡ್ಕೊಳಿ ಬ್ರ್ ಸುಮ್ನೆ ಹೇಳ್ತಿಲ್ವೋ ಓಕೆನಾ ನಾನು ಹೇಳ್ತಿದೀನಿ ಅಂತಂದ್ರೆ ಒಂದು ಅರ್ಥ ಇದ್ರೆ ಇರುತ್ತೆ ಅವ್ರಿಗೆ ಏನ್ ಶೆಡ್ಯೂಲ್ ಇದೆಯೋ ಅವ್ರ ಮಂಜು ಅವ್ರಿಗೂ ಮತ್ತೆ ಇವ್ರಿಗುನು ಕ್ಯಾನ್ಸಲ್ ಮಾಡ್ಕೊಂಡ್ ಬರೋದಕ್ಕೆ ಯಾವುದೇ ರೀತಿ ಯೂಟ್ಯೂಬ್ ಅಲ್ಲ ವಿಡಿಯೋ ಮಾಡ್ಲಿಕ್ಕೆ ಅದೇನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ವೇ ಅಲ್ಲ ಓಕೆನಾ ಒಂದು ಕ್ಲಾರಿಟಿಗೋಸ್ಕರ ನಾಳೆ ಕರ್ಕೊಬ ಹೇಳ್ತೀನಿ ಇದು ಬಂದು ನಿಮಗೆ ಗೊತ್ತಾಗುತ್ತೆ ನಾಳೆ ಕರ್ಕೊಬ ಹೇಳ್ತೀನಿ ನಾನು ಏನ್ ಹೇಳ್ತಿರೋದು ನಿನ್ ನಾಳೆ ಅಷ್ಟು ಮಾಡು ಅಷ್ಟೇ ಆಯ್ತಾ ನಾಳೆ ಪ್ರೆಸ್ ಹತ್ರನೂ ಹೋಗ್ಲಿಕ್ ಹೋಗ್ಬೇಡ ನಾನು ಹೇಳ್ತೀನಿ ಆಮೇಲೆ ಹೋಗಿದಂತೆ ಓಕೆನಾ ಯಾರ್ ತರ ಮಾತಾಡಕ್ ಹೋಯ್ತಾ ಇದ್ರಿ ಏನ್ ಮಾಡ್ತಾ ಇದ್ರಿ ಒಂದ್ಸೂರ್ ಕ್ಲಾರಿಟಿ ಕೊಟ್ರೆ ಹಿಂಗ್ ನೀವ್ ಹೇಳ್ದಂಗಲ್ಲ ಈಗ ಕಿರಿಚಿರ್ತನ ನೀವ್ ಹೇಳ್ದಂಗಲ್ಲ ಯಾಕಂತಂದ್ರೆ ನಾವಾದ್ರೆ ಓ ಏನೇ ಇರ್ಬೋದು ಅನ್ಬಿಟ್ಟು ಬರ್ತೀವಿ ಬತ್ತ ಬಟ್ ಅವ್ರ ಹಂಗಲ್ಲ ಅವ್ರಿಗೆ ಕ್ಲಾರಿಟಿ ಕೊಟ್ಬಿಟ್ಟು ಕರ್ಸ್ಕೋಬೇಕು ಸುಮ್ ಸುಮ್ನೆ ಅವ್ರು ಬರೋದಿದ್ರು ನೀವ್ ಯಾರು ನಾನು ಫೋನ್ ಅಲ್ಲಿ ಕೊಡ್ಲಿಕ್ ಆಗಲ್ವಾ ಇದು ಬಂದಿ ದೊಡ್ಡ ಅಲಿಗೇಶನ್ ಇದು ಬಟ್ ಬಂದ ಅಂತಂದ್ರೆ ಅದು ಡೈರೆಕ್ಟ್ ಫೋನ್ ಅಲ್ಲಿ ಮಾತಾಡಕಾಗಲ್ಲ ಡೈರೆಕ್ಟ್ ಆಗಿ ಮಾತಾಡಬೇಕು ಅದು ಒಪ್ಕೋತೀನಿ ಏನು ಅನ್ನೋದೊಂದು ಕ್ಲಾರಿಟಿ ಕೊಡಿ ಅಂತ ಹೇಳ್ತಾರೆ ಧರ್ಮಸ್ಥಳದ ಬಗ್ಗೆ ನಿನ್ನೆ ಓಕೆನಾಡ್ಬೋದು ಧರ್ಮಸ್ಥಳದ ಬಗ್ಗೆನೆ ನಿನ್ನೆ ಅದಕ್ಕೋಸ್ಕರನೇ ಮೂರ್ ಜನ ಬನ್ನಿ ಅಂತ ಹೇಳ್ತಿರೋದು ಅಕಸ್ಮಾತ್ ಕಿರಿ ಕಿರಿ ಬಂದಿಲ್ಲ ಅಂತಂದ್ರೆ ಹಲೋ ಹೇಳಿ ಕಿರಿ ಕಿರ್ತಿ ಬಂದಿಲ್ಲ ಅಂದ್ರೆ ಸುಮ್ನೆ ದೊಡ್ಡದಾಗಿ ಅಲಿಗೇಶನ್ ಆಗುತ್ತೆ ಅದಕ್ಕೋಸ್ಕರ ಆಯ್ತಿರೋದು ಓಕೆನಾ ಸುಮ್ನೆ ಅವ್ರಗ್ ಪ್ರಾಬ್ಲಮ್ ಆಗುತ್ತೆ ಅವ್ರು ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ನನಗಂತೂ ಕರೆಕ್ಟ್ ಕ್ಲಾರಿಟಿ ಗೊತ್ತಿಲ್ಲ ಅದಕ್ಕೋಸ್ಕರನೇ ಮಾತಾಡೋದಕ್ ನಾನು ಕರಿತಿರೋದು ಅಕಸ್ಮಾತ್ ಅದೇನಾದ್ರು ರೆಕಾರ್ಡ್ ಏನಾದ್ರು ರಿಲೀಸ್ ಆಯ್ತು ಅಂತಂದ್ರೆ ಸುಮ್ನೆ ದೊಡ್ಡದಾಗೆ ಅಲಿಗೇಷನ್ ಆಗುತ್ತೆ ಯಾವ ರೆಕಾರ್ಡ್ ಯಾರ ರೆಕಾರ್ಡ್ ನಾನು ಬಟ್ ನಾನು ಮಾತಾಡಿರುವಂತ ರೆಕಾರ್ಡ್ ಓಕೆನಾ ನಿನ್ ರೆಕಾರ್ಡ್ ನ ನಾನು ಯಾವುದೇ ರೀತಿ ಶೇರ್ ಮಾಡಿಲ್ಲ ಹೇಳಬೇಕು ಅಂದ್ರೆ ಆಯ್ತಾ ಮಾತಾಡಿದ್ದು ಯಾರ ಹತ್ರ ನಾನು ಅವ್ರನ್ನ ಕರ್ಕೋಬಾರೋ ಫಸ್ಟ್ ಹೇಳ್ತೀನಿ ಬ್ರೋ ನೀವ್ ಹೇಳೋದ್ ಅರ್ಥ ಆಯ್ತಾ ಇಲ್ವಾ ಬ್ರೋ ನಿನ್ನ ಕಟ್ ಮಾಡ್ತೀನಿ ಅಕಸ್ಮಾತ್ ನಾಳೆ ಏನಾದ್ರು ಬರ್ಲಿಲ್ಲ ಅಂತಂದ್ರೆ ನಿಮ್ದೆ ತಪ್ಪಿರೋ ತರ ಆಗುತ್ತೆ ಓಕೆನಾ ತಪ್ಪು ಕರೆಕ್ಟ್ ಅಲ್ವಾ ನೀನ್ ಹೇಳೋ ಜೊತೆಲಿ ಇದ್ದಾಗ ಮಾತಾಡಿರೋ ನಮ್ಮನ್ನ ನಂಬಿ ಮಾತಾಡಿರೋ ತಪ್ಪು ಅಲ್ಲ ತಪ್ಪ ತಪ್ಪ ಅಲ್ವಾ ನೀನೇ ಹೇಳು ಇವಾಗ ಯಾರಪ್ಪ ಕಿರಿ ಕಿರ್ತಿ ಅವರು ಕರ್ಕೊಂಡೋಗ್ಬಿಟ್ಟು ಕರ್ಕೊಂಡ್ ಹೋದ್ರು ಹಂಗೆ ಹಿಂಗೆ ಅಂತೆಲ್ಲ ನನ್ನ ಹತ್ರ ಹೇಳಿದೆ ಕರೆಕ್ಟ್ ಅಲ್ವಾ ಪರ್ಸನಲಿ ಎಲ್ಲ ಪರ್ಸ್ನಲಿ ಎಲ್ಲ ಹೇಳ್ತಿರೋದು ನೀನ್ ನೀನ್ ಅದನ್ನ ಹೇಳಿರೋದು ನಾನ್ ಇನ್ನೊಂದು ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ದ ಅಂತಂದ್ರೆ ನಿಮಗೆ ಹೆಂಗಾಗುತ್ತೆ ನೀನ್ ಯೋಚನೆ ಮಾಡು

ಅಭಿ ಹೇಳಿದ ನಿಮ್ಗೆ ನನ್ ದಿಬೇಟ ಕರೆದ್ರೆ ಇವಾಗ ಅದೆಲ್ಲ ನಾನು ಹೇಳ್ತಿರೋದು ಇವಾಗ ಚಂದನ್ ಗೌಡ್ರು ಕಾಸ್ ಇಸ್ಕೊಂಡಿರೋದು ನೀನ್ ಕಣ್ಣಾರೆ ನೋಡಿದೀಯಾ ಯಾರ್ ತಾನೇ ಅವ್ರವ್ರು ಏನ್ ಮಾಡ್ಕೊಂಡ್ ನನ್ ಮುಂಚೆ ತಗಣ ನೋಡಿ ಇದೀವಿ ನೀವೇ ಸಾಕ್ಷಿ ಅಂತಾರೆ ಅದಲ್ಲಪ್ಪ ನೀನ್ ಇಸ್ಕೊಂಡಿರೋದ್ ನೋಡಿದ್ರೆ ನಿನ್ ವಿಡಿಯೋದಲ್ಲಿ ಮಾತಾಡೋದ್ರಲ್ಲಿ ಒಂದ್ ಅರ್ಥ ಇದೆ ಆಯ್ತಾ ನಿನ್ ನೋಡ್ದಾರ ನೆನ್ನೆ ಅಲಿಗೇಷನ್ ಮಾಡೋದ್ ತಪ್ಪಲ್ವಾ ಯಾರೇ ಆಗ್ಲಿ ಸಿಕ್ಕವರಾಗ್ಲಿ ದೊಡ್ಡೋರಾಗ್ಲಿ ಯಾರ ಮೇಲಾದ್ರೂ ಒಂದು ಸತಿ ನೀನ್ ಅಲಿಗೇಷನ್ ಮಾಡ್ತಿದ್ಯಾ ಅಂತಂದ್ರೆ ಅಲಿಗೇಷನ್ ಮಾಡಬಹುದು ಕಣ್ಣಾರ ಏನ್ ಕೊಡದೇ ಇದ್ದ ಅಂತಂದ್ರೆ ಅಲಿಗೇಷನ್ ಮಾಡೋದು ತಪ್ಪೋ ತಪ್ಪಲ್ವ ಏನ್ ಅಲಿಗೇಶನ್ ಮಾಡಿದಾರೆ ಅವರು ಇಷ್ಟು full day ಸಿಕ್ತು ಬಲ್ಲ ಮುಳ್ಳಗಡೆಯಿಂದ ಇವ್ರೆ ವೀರೇಂದ್ರ ಹೆಗ್ಡೆ ಅವ್ರೆ ಹಿಂಗ್ ಮಾಡಿದ್ರು ಇವ್ರು ಮಾತ್ರ ಕಣ್ಣಿಗ್ ಕಾಣ್ಸಿದ್ರ ನಿಮ್ media ದವ್ರು ಕಣ್ ಕಾಣ್ಸಿಲ್ವಾ ನಿಮ್ಗೆ ಕಣ್ಣಾರೆ ನೋಡ್ದೆ ಇದ್ದ ಅಂತಂದ್ರೆ ಅಂದ್ರೆ ಈ allegation ಮಾಡೋದ್ ತಪ್ಪೋ ತಪ್ಪಲ್ವೋ but ಅವ್ರು ಮಾಡ್ತಾ ಏನ್ allegation ಮಾಡಿದಾರ ಅವ್ರು ಇಷ್ಟು full day ಸಿಕ್ತು ಬಲ್ಲ ಮುಳ್ಳಗಡೆಯಿಂದ ಇವ್ರೆ ವೀರೇಂದ್ರ ಹೆಗ್ಡೆ ಅವ್ರೆ ಹಿಂಗ್ ಮಾಡಿದ್ರು ನಿಮ್ಗೆ ಇವ್ರು ಮಾತ್ರ ಕಣ್ಣಿಗ್ ಕಾಣ್ಸಿದ್ರ ನಿಮ್ media ದವ್ರು ಕಣ್ ಕಾಣ್ಸಿಲ್ವಾ ನಿಮ್ಗೆ